ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಭಾರತದ ಕೇಂದ್ರಾಡಳಿತ ಪ್ರದೇಶ ಲಡಾಖ್ನಲ್ಲಿ ನಿನ್ನೆ ನೇಪಾಳ ಮಾದರಿಯಲ್ಲಿ ದೊಡ್ಡ ಹೋರಾಟ ನಡೆದಿತ್ತು. ಲಡಾಖ್ಗೆ ರಾಜ್ಯದ ಸ್ಥಾನಮಾನ ನೀಡಬೇಕು ಅಂತ 5 ವರ್ಷಗಳಿಂದ ಹೋರಾಟ ಆಗ್ತಾ ಇತ್ತು. 15 ದಿನಗಳಿಂದ ಸೋನಂ ವಾಂಗ್ಚುಕ್ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ರು. ಆಸ್ಪತ್ರೆ ಸೇರ್ತಾ ಇದ್ದಂತೆ ಲಡಾಖ್ನ ಯುವಕರ ಗುಂಪು ಬೀದಿ ಬೀದಿಯಲ್ಲಿ ಬೆಂಕಿ ಹಚ್ಚಿದ್ರು, ವಾಹನಗಳಿಗೆ ಕಲ್ತೂರಾಟ ಮಾಡಿದ್ರು, ಲಡಾಖ್ನಲ್ಲಿರುವ ಬಿಜೆಪಿ ಕಚೇರಿಯನ್ನು ಸುಟ್ಟು ಹಾಕಿದ್ರು. ಲಡಾಖ್ನಲ್ಲಿ ನೇಪಾಳ ಮಾದರಿಯಲ್ಲಿ ನಡೆದ ಘರ್ಷಣೆ ನಡೆಸಿದವರ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣ ಕಾನೂನು ಅಸ್ತ್ರಗಳನ್ನ ಪ್ರಯೋಗಿಸಿದೆ. ಬಿಜೆಪಿ ಕಚೇರಿಗೆ ಬೆಂಕಿ ಹಾಕಿದ್ದನ್ನ, ಸಾರ್ವಜನಿಕರ ಆಸ್ತಿ ಪಾಸ್ತಿ ಹಾಳು ಮಾಡಿದ್ದನ್ನ ಗಂಭೀರವಾಗಿ ಪರಿಗಣಿಸಿದ್ದು ಕೇಂದ್ರ ಗೃಹ ಸಚಿವಾಲಯ ಕಾನೂನು ಸಮರ ಸಾರಿದೆ. ಲಡಾಖ್ ಹೋರಾಟಗಾರ ಸೋನಂ ವಾಂಗ್ಚುಕ್ಗೆ ಕೇಂದ್ರ ಸರ್ಕಾರ ದೊಡ್ಡ ಶಾಕ್ ಕೊಟ್ಟಿದೆ. ಸೋನಂ ಒಡೆತನದ ಶಿಕ್ಷಣ ಸಂಸ್ಥೆಗಳಿಗೆ ಬರ್ತಾ ಇದ್ದ ವಿದೇಶಿ ಹಣಕ್ಕೆ ಕೊಕ್ಕೆ ಹಾಕಿದೆ. HIAL ಅಂದ್ರೆ Himalayan Institute of Alternative Ladakh ಮತ್ತು ಸೆಕ್ಮಾಲ್ ಅಂದ್ರೆ ಲಡಾಖ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಂಸ್ಕೃತಿಕ ಚಳವಳಿ ಸಂಸ್ಥೆಗೆ ವಿದೇಶದಿಂದ ಆರ್ಥಿಕ ನೆರವು ಬರ್ತಾ ಇತ್ತು. ಈಗ ಸೋನಂ ನಿರ್ವಹಿಸ್ತಾ ಇದ್ದ ಈ NGOಗಳಿಗೆ ಬರ್ತಾ ಇದ್ದ ವಿದೇಶಿ ಫಂಡಿಂಗ್ ದುರ್ಬಳಕೆ ಆಗ್ತಾ ಇದೆ ಅಂತ ಆರೋಪಿಸಲಾಗಿದ್ದು ನೋಂದಣಿ ರದ್ದು ಮಾಡಿದೆ. FCRA ಅಂದ್ರೆ ವಿದೇಶಿ ಕೊಡುಗೆ ನಿಯಂತ್ರಣ ಕಾಯ್ದೆ ಅಸ್ತ್ರ ಪ್ರಯೋಗಿಸಿ ವಿದೇಶಿ ಹಣಕ್ಕೆ ಕೊಕ್ಕೆ ಹಾಕಿದೆ. ಲಡಾಖ್ ಘರ್ಷಣೆ ಬಗ್ಗೆ ಕೇಂದ್ರ ತನಿಖಾ ದಳ ತನಿಖೆ ಕೈಗೆತ್ತಿಕೊಂಡ ಬೆನ್ನಲ್ಲೇ ಕೇಂದ್ರ ಗೃಹ ಇಲಾಖೆ ಈ ನಿರ್ಧಾರ ಪ್ರಕಟಿಸಿದೆ. ಇದಿಷ್ಟೇ ಅಲ್ಲ, ಲಡಾಖ್ನಲ್ಲಿನ ಅಶಾಂತಿಗೆ ಪೊಲೀಸ್ ಸಿಬ್ಬಂದಿ ಮೇಲೆ ದಾಳಿ ಮಾಡಿದ ಆರೋಪದಡಿ 3 ನೇಪಾಳಿ ಪ್ರಜೆಗಳನ್ನ ಅಧಿಕಾರಿಗಳು ಬಂಧಿಸಿದ್ದಾರೆ. ಅಷ್ಟೇ ಅಲ್ಲ, ಮಣಿಪುರ ಘರ್ಷಣೆಯಲ್ಲಿ ತೊಡಗಿದವರು ಲಡಾಖ್ ಹಿಂಸಾಚಾರಕ್ಕೆ ಪ್ರಚೋದನೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಪುರಾವೆ ಸಿಕ್ಕಿದೆ. ಜೊತೆಗೆ ಸೋನಂ ವಾಂಗ್ಚುಕ್ ನೇತೃತ್ವದ ಆಂದೋಲನದಲ್ಲಿ ಪ್ರಚೋದನಾಕಾರಿ ಭಾಷಣ ಮಾಡಿದವರನ್ನು ಪಟ್ಟಿ ಮಾಡಲಾಗ್ತಾ ಇದೆ. ನೇಪಾಳದ ಜೊತೆ ನಂಟು ಹೊಂದಿದ್ದವರು, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದವರಿಗಾಗಿ ತನಿಖಾ ಸಂಸ್ಥೆಗಳು ಹುಡುಕಾಟ ಶುರು ಮಾಡಿದೆ. ನಿನ್ನೆಯಷ್ಟೇ ಲಡಾಖ್ನಲ್ಲಿ ಘರ್ಷಣೆಯಾದ ಬೆನ್ನಲ್ಲೇ ಬಿಜೆಪಿ ನಾಯಕ ಅಮಿತ್ ಮಾಳವಿಯಾ ಕಾಂಗ್ರೆಸ್ ಮುಖಂಡನ ಪ್ರಚೋದನೆ ಅಂತ ಆರೋಪಿಸಿದ್ರು. ಆದ್ರೆ ಸೋನಂ ವಾಂಗ್ಚುಕ್ ಈ ಆರೋಪ ತಳ್ಳಿ ಹಾಕಿದ್ದಾರೆ. ಲಡಾಖ್ ಘರ್ಷಣೆ ವಿಷಯದಲ್ಲಿ ಯಾರು ಏನಾದ್ರೂ ಹೇಳಲಿ, ಹಿಮಾಲಯ ಬೆಟ್ಟದ ತಪ್ಪಲಲ್ಲಿ ತಣ್ಣಗಿದ್ದ ನಗರದಲ್ಲಿ ರಕ್ತಪಾತ ಆಗಿದೆ. 4 ಜನರ ಸಾವಾಗಿದ್ದು 30 ಜನ ಆಸ್ಪತ್ರೆ ಸೇರಿದ್ದಾರೆ. ಸುಟ್ಟು ಕರಕಲಾಗಿರುವ ವಾಹನಗಳು, ನಜ್ಜುಗುಜ್ಜಾದ ಕಟ್ಟಡಗಳು, ಎಲ್ ನೋಡಿದ್ರು ಬರೀ ಅವಶೇಷ ಬೂದಿ ಕಾಣ್ತಾ ಇದೆ. ಆದಷ್ಟು ಬೇಗ ಲಡಾಖ್ನಲ್ಲಿ ಶಾಂತಿ ನೆಲೆಸಬೇಕು ಅನ್ನೋದೇ ಎಲ್ಲರ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.